ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮುಂದುವರೆದ ಹರೀಶನ ಕತೆ. ಹರೀಶನ ಹೆಂಡತಿಯು ಕಾಲನ್ನು ಕಳೆದುಕೊಳ್ಳುವ ಸ್ಥಿತಿಯಲ್ಲಿರುತ್ತಾಳೆ. ನಂತರ ಸ್ನೇಹಿತರ ಸಲಹೆಯಂತೆ ಬೆಂಗಳೂರಿನ ಒಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಕೂಡ ಒಂದು ಸಮಸ್ಯೆ ಇರುತ್ತದೆ. ಏನೆಂದರೆ ಗುಣಪಡಿಸಲು ಆಗುವುದಿಲ್ಲ ಎಂದಲ್ಲ, ಬದಲಾಗಿ ಹಣ ತುಂಬ ಖರ್ಚಾಗುತ್ತದೆ ಎನ್ನುತ್ತಾರೆ. ಹರೀಶನು ಹಿಂದೆ ಮುಂದೆ ಯೋಚಿಸದೆ ಹೆಂಡತಿಯನ್ನು ಆಸ್ಪತ್ರೆಗೆ ಸೇರಿಸಿ ಊರಿಗೆ ಬಂದವನೇ ತನ್ನಲ್ಲಿ ಇದ್ದ ಎಲ್ಲ ಹಸುಗಳನ್ನು ಮಾರುತ್ತಾನೆ. ಜೀವನಕ್ಕೆ ಇದ್ದಿದ್ದ ಒಂದು ಆಧಾರ ಎಂದರೆ ಹಸುಗಳು. ಯಾರು ಹೇಳಿದರೂ ಕೇಳಲಿಲ್ಲ. ನನ್ನ ಜೀವ ಜೀವನ ಎಲ್ಲವೂ ನನ್ನ ಹೆಂಡತಿ ಎಂದು ಹರೀಶನು ಹೇಳುತ್ತಾನೆ. ಎಲ್ಲ ಹಸುಗಳನ್ನು ಮಾರಿ ಬೆಂಗಳೂರಿಗೆ ಬರುತ್ತಾನೆ. ಹೆಂಡತಿಗೆ ಚಿಕಿತ್ಸೆ ಕೊಡಿಸಿ ಬದುಕಿಸಿಕೊಳ್ಳುತ್ತಾನೆ. ಜೀವನಕ್ಕೆ ಏನು ಮಾಡುವುದು? ಇದ್ದ ಹಸುಗಳನ್ನೆಲ್ಲ ಮಾರಿದ್ದ ಹರೀಶನ ತಲೆಗೆ ಒಂದು ಹೊಸ ಐಡಿಯಾ ಬರುತ್ತದೆ. ಊರಲ್ಲೇ ಈಗ ಖಾರ ತಿಂಡಿಗಳು ಅಂದರೆ ಮಿಕ್ಸ್ಚರ್ ತಯಾರು ಮಾಡಿ ಸುತ್ತಮುತ್ತಲಿನ ಸಿಟಿಯಲ್ಲಿ ವ್ಯಾಪಾರ ಮಾಡಲು ತಯಾರಿ ಮಾಡಿಕೊಳ್ಳುತ್ತಿದ್ದಾನೆ. ಜೀವನದಲ್ಲಿ ಯಾರು ನೋಡದಂತಹ, ಯಾರು ಅನುಭವಿಸದಂತಹ ಕಷ್ಟ ನೋವು ಅನುಭವಿಸಿದ ಹರೀಶನಿಗೆ ನಾವು ಆ ದೇವರಲ್ಲಿ ಇನ್ನು ಮುಂದೆ ಯಾವ ಕಷ್ಟಗಳೂ ಬರದಂತೆ ಹಾಗೂ ವ್ಯಾಪಾರ ಚೆನ್ನಾಗಿ ನಡೆಯಲು, ಹರೀಶನ ಬಾಳಲ್ಲಿ ಸುಖ ನೆಮ್ಮದಿ ದೊರೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಇಂತಹ ಕಷ್ಟಗಳು ನಮ್ಮೆಲ್ಲರ ಜೀವನದಲ್ಲಿ ಇರಬಹುದು. ಆದರೆ ಯಾವುದಕ್ಕೂ ಕುಗ್ಗದೆ ಸಮಸ್ಯೆಗಳ ನಡುವೆಯೇ ಎದ್ದು ನಿಲ್ಲುವ ಶಕ್ತಿ ನಮ್ಮಲ್ಲಿಯೇ ಇರುತ್ತದೆ. ಅದನ್ನು ಅರಿತುಕೊಂಡು ಬಾಳಬೇಕು. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, share ಮಾಡಿ, comment ಮಾಡಿ, like ಮಾಡಿ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.